ಅಮ್ಮ, ಮುಖಕ್ಕೆ ಹಚ್ಕೊಂಡಿರಿ?
ಬಾಯಲ್ಲಿ ತೋರಿಸ್ತೀನಿ. ನಾವು ಮಂಜಿಷ್ಟ ತೈಲಂ ಅಂಥೇಳಿ ಏನು ಆಯಿಲ್ ಮಾಡಿದ್ದೀವಿ, ಫೇಸ್ ಆಯಿಲು. ಈಗ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ, ಡಿಸ್ಪ್ಯಾಚ್ ಮಾಡಬೇಕು. ಏನಪ್ಪ ಅಂತಂದರೆ ಇಲ್ಲಿ ಇಲ್ಲೇ ಐತೆ ನೋಡಿ. ಆಯಿಲ್ ಮಾಡಿದ್ದು ಇದನ್ನೆಲ್ಲ ತೆಗೆದು ಹಿಂಡಿರ್ತೀವಲ್ಲ, ಅದನ್ನು ನಾ ಇವತ್ತು ಮುಖಕ್ಕೆ ಹಚ್ಕೊಂಡೀನಿ. ಮಂಜಿಷ್ಟ ತೈಲಮ್ದು ಏನು ನಾವು ಹಿಂಡಿರೋಂಥದ್ದು ಏನು ಪೌಡ್ರ್ ಬರ್ತದೆ, ಅದನ್ನ ಹಚ್ಕೊಂಡೀನಿ. ಇದರ್ಲಿಂದ ಏನಾಗ್ತದಂದ್ರೆ ಮೇನು ನಮ್ಗೆ ಕಪ್ಪು ಕಲೆಗಳೇನಿರ್ತಾವ ಅದು ಕಡಿಮೆ ಆಗ್ತದೆ. ಅದಲ್ದನ ಬಂಗ್ ಅಂದ್ರೆ ನೀವು ಎಷ್ಟೇ ಕೆಟ್ಟದಾಗಿರೋಂಥ ಬಂಗ್ ಆಗಿರ್ಬೋದು, ಅಂದ್ರೆ ಹೈಪರ್ ಬಂಗ್ ಅಂತ ಹೇಳ್ತೀವಲ್ಲ, ಆ ರೀತಿ ಬಂಗ್ ಜಾಸ್ತಿ ಇರೋರಿಗೆ ಬಂಗ್ ಕಡಿಮೆ ಆಗ್ತದೆ. ಪಿಂಪಲ್ ಜಾಸ್ತಿ ಇರೋರಿಗೆ ಪಿಂಪಲ್ ಕಡಿಮೆ ಆಗ್ತದೆ. ಅದಲ್ದನ ಪಿಂಪಲ್ ಆಗಿ ನೀವು ಒಡ್ಕೊಂಡು ಕಲೆ ಮಾಡ್ಕೊಂಡಿರ್ತೀರಲ್ಲ, ಅದು ಸಹ ಕಡಿಮೆ ಆಗ್ತದೆ. ಭಾಳ ಜನ ಕೇಳಗತ್ತಿದ್ರಿ, ಅಕ್ಕ ನೀವು ಹಚ್ಕೊಂಡಿರೇನ ಅಂತ ಕೇಳಗತ್ತಿದ್ರಿ. ಇಲ್ಲಿ ನೋಡ್ರಿ, ನಾನು ಹಚ್ಕೊಂಡೀನಿ. ಇದು ನಮ್ಮ ಆಯಿಲ್ ಕೆಳಗಡೆ ಬರುವಂಥದ್ದನ್ನ ತೆಗೆದು ಹಚ್ಕೊಂಡೀನಿ. ಆಯಿಲ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ಇದು ಗಟ್ಟಿ ಬರ್ತದೆ ಆಯಿಲು, ತೋರಿಸ್ತೀನಿ ನಾನು. ಇಷ್ಟು ಗಟ್ಟಿ ಬರ್ತದೆ ನೋಡ್ರಿ, ಕಾಣಿಸ್ತಾ ಇದೆಯಲ್ಲ, ಇಷ್ಟು ಗಟ್ಟಿ ಬರ್ತದೆ. ಇದನ್ನು ನಾವು ಈ ರೀತಿ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಂತಂದರೆ ನೋಡ್ರಿ, ಈ ಬಾಟ್ಲ್ ನಾವು ಕಳಿಸ್ತೀವಿ. ಹಚ್ಕೊಂಡವ್ರು ಹೆಂಗೆ ಹಚ್ಚಬೇಕಂದ್ರೆ ಇದನ್ನು ಇಟ್ಟಿರ್ತೀರಲ್ಲ, ಹಿಂಗೆ ಸೇಕ್ ಮಾಡಬೇಕು. ಈ ರೀತಿ ಸೇಕ್ ಮಾಡಿದ್ರೆ ಒಳಗಡೆ ಇರೋಂಥದ್ದನ್ನೆಲ್ಲ ಇದ್ರೊಳಗೆ ಮಿಕ್ಸ್ ಆಗ್ತದೆ, ನಿಮ್ಗೆ ಹಚ್ಕೊಲಿಕ್ಕೆ ಅನುಕೂಲ ಆಗ್ತದೆ. ಬರೀ ನೀವು ಮೇಲ್ಮೇಲಿಂದ ತೊಗೊಂಡು ಹಚ್ಕೋಬೇಡ್ರಿ, ಸೇಕ್ ಮಾಡ್ಬೇಕು ಬಾಟ್ಲಿ. ಹಿಂಗೆ ಸೇಕ್ ಮಾಡಿ ಹಚ್ಕೋಬೇಕು. ರಾತ್ರಿ ಹಚ್ಕೊಂಡು ಒಂದು ಎರಡು ನೀವು ಹಚ್ಕೊಂಡು ಮಸಾಜ್ ಮಾಡಿರಿ ಅಂತ ಹೇಳಿರ್ತೀವಿ. ಆದ್ರೆ ಹಿಂಗೆ ತಿಕ್ಕಬೇಕು ಅಂತೇನಿಲ್ಲ, ಜಸ್ಟ್ ನಿಮ್ಮ ಬೆಳಗಳಿಂದ ಭಾಳ ಸ್ಲೋ ಆಗಿ ಈ ರೀತಿ ಮಸಾಜ್ ಕೊಡಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ, ಕಣ್ಣು ಕೆಳಗಡೆ ಈ ರೀತಿ ಸ್ಲೋ ಆಗಿ ಈ ರೀತಿ ಮಸಾಜ್ ಕೊಡಬೇಕು. ಫುಲ್ ನಿಮ್ಮ ಫೋರ್ಹೆಡ್ ಹಿಡ್ಕೊಂಡು ಫೇಸ್ ಎಲ್ಲ ಈ ರೀತಿ ಮಸಾಜ್ ಕೊಡ್ರಿ, ಲೈಟಾಗಿ ಮಸಾಜ್ ಕೊಡ್ರಿ. ಕೊಟ್ಟು ಬೆಳಗ್ಗೆ ಎದ್ದು ಇದನ್ನು ಮುಖವನ್ನು ತೊಳ್ಕೊಬೇಕು. ಆದರೆ ಏನಪ್ಪ ಅಂದ್ರೆ ಫಸ್ಟಿಗೆ ಹೇಳ್ತೀನಿ, ಭಾಳ ಬಂಗೈತಿ ಅನ್ನೋರು ಸ್ವಲ್ಪ ಬಿಸಿನೀರು, ಅಂದ್ರೆ ಭಾಳ ಬಿಸಿ ಬಿಸಿ ಇರ್ತದಲ್ಲ, ಆ ನೀರು ತೊಗೊಂಡು ಅದರಲ್ಲಿ ಒಂದು ಟರ್ಕಿ ಟವಲ್ ಹಾಕಿ ಒಳಗಡೆ ಎದ್ದಿ ಅದನ್ನು ತೆಗೆದು ಗಟ್ಟಿಯಾಗಿ ಹಿಂಡಿ ನಿಮ್ಮ ಮುಖಕ್ಕೆ ಒಂದು ಸಲ ಸ್ಟೀಮ್ ಮಾಡಿಕೊಡ್ರಿ. ಸ್ಟೀಮರ್ ಇತ್ತಂದ್ರೆ ಮನೇಲಿ ಸ್ಟೀಮ್ ತೊಗೊಳ್ರಿ, ಬೇಡ ಅನ್ನಲ್ಲ. ಸ್ಟೀಮರ್ ಇಲ್ಲ ಅನ್ನೋರು ಈ ರೀತಿ ಮಾಡಿರಿ. ಮಾಡಿ ಅದನ್ನು ತೆಗೆದು ಮುಖನ ಒರೆಸ್ಕೊಂಡು ಆಮೇಲೆ ನಮ್ಮ ಫೇಸ್ ಆಯಿಲ್ನ ಹಾಕ್ಕೊಡ್ರಿ. ಇದರಿಂದ ನಿಮ್ಗೆ ಭಾಳ ಅಂದ್ರೆ ಭಾಳ ಉಪಯೋಗ ಆಗ್ತದೆ. ಈ ನಮ್ಮ ಒಂದೇನು ಮಂಜಿಷ್ಟ ತೈಲಂ ಅದಲ್ಲ, ಭಾಳ ಅಂದ್ರೆ ಭಾಳ ಯೂಸ್ ಆಗ್ತದೆ. ನಿಮ್ಗೆ 1 ಮಂತಲ್ಲೇ ಇದ್ರ ರಿಸಲ್ಟ್ ಗೊತ್ತಾಗ್ತದೆ, 4 ವಾರದಲ್ಲಿ. ಮತ್ತು ಇನ್ನೊಂದು ಏನಂತಂದರೆ ಇದ್ರ ಜೊತೆಗೆ ನಾವು ಒಂದು ಫೇಸ್ ಪ್ಯಾಕು ಕೊಡ್ತಾ ಇದ್ದೀವಿ. ಆ ಫೇಸ್ ಪ್ಯಾಕ್ನ ನೀವು ವಾರದಲ್ಲಿ 2 ಸಲ ಹಚ್ಚಬೇಕು. ನೈಟ್ ಹಚ್ಚಬೇಕು, ಮಾರ್ನಿಂಗ್ ವಾಶ್ ಮಾಡಬೇಕು. ಫೇಸ್ ಪ್ಯಾಕ್ ಆದರೆ ನೀವು 15ರಿಂದ 20 ನಿಮಿಷ ಹಚ್ಚಿದ್ರೆ ಸಾಕು. ಆದರೆ ಆಯಿಲ್ ಮಾತ್ರ ನೈಟ್ ಹಾಕಿ ಮಾರ್ನಿಂಗ್ ಹಚ್ಚಿರಿ. ಹಚ್ಕೊಂಡು ಹೊರಗಡೆ ಹೋಗಬೇಡ್ರಿ, ಡಸ್ಟ್ ಎಳೀತದ, ಈಗ ಹೇಳಿರ್ತೀನಿ. ರಾತ್ರಿನೇ ಹಚ್ಚಿರಿ ಇದನ್ನ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ.